ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. So ಪಾಪು ಹುಷಾರಾದ ಕಂಪ್ಲೀಟಾಗಿ, ಅವ್ನು ಆರಾಮಾಗಿದ್ದಾನೀಗ. ಹಾಗಾಗಿ ನಾನು ವಾಪಸ್ ಅಜ್ಜಂಪುರಕ್ಕೆ ಹೊರಟಿದ್ದೀನಿ. ನಮ್ಮೂರಿಂದನೇ ಟ್ರೈನ್ ಇದೆ ಬೆಳಿಗ್ಗೆ. ಅಲ್ಲಿಂದ ಹೋಗಿ ಮೈಸೂರಲ್ಲಿ ಟ್ರೈನ್ ಚೇಂಜ್ ಮಾಡಬೇಕು. ಸೊ ಟ್ರೈನಲ್ಲಾದರೆ ಒಂಚೂರು ಆರಾಮ್. ಬಸ್ಸಲ್ಲಿ ಹೋಗ್ತೀನಿ ಅಂದರೆ ಮತ್ತೆ ಬಸ್ ಸ್ಟ್ಯಾಂಡಿಂದ ರೈಲ್ವೆ ಸ್ಟೇಷನ್ ಹೋಗಬೇಕು. ಹಾಗಾಗಿ ಸ್ವಲ್ಪ ಬೇಗ ಹೋಗಿ ವೆಯ್ಟ್ ಮಾಡಿದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಟ್ರೈನಲ್ಲೇ ಹೊರ್ಟೋಗೋಣ ಅಂತಂತ ಟ್ರೈನಲ್ಲಿ ಹೋಗೋಕ್ಕೆ ರೆಡಿ ಇದ್ದೀವಿ. ಇವಾಗ ಹೋಗ್ತಾ ಅಂತೀವಿ. ಇಲ್ಲಿ ಎಷ್ಟೊಂದು ನವಿಲುಗಳು ಸಿಗುತ್ತೆ ಗೊತ್ತಾ? ಬೆಳಗಿನ ಜಾವ ಬೇರೆ ಆಗಿರೋದ್ರಿಂದ ತುಂಬ ನವಿಲು ಸಿಗುತ್ತೆ. ನಾನು ವೀಡಿಯೋ ಮಾಡ್ಕೋಬೇಕು ಮಾಡ್ಕೋಬೇಕು ಅಂದ್ಕೊಂಡಾಗೆಲ್ಲ ಬರ್ತಿರ್ಲಿಲ್ಲ ನವಿಲುಗಳು. ಬಿಡು ಬರಲ್ವೇನೋ ಅಂತ ಅಂದ್ಕೊಂಡಾಗ ನವಿಲುಗಳು ಸಿಗೋದು, ಹಂಗಾಗ್ತಿತ್ತು. ಸೊ ಈ ಗದ್ದೆ ಗದ್ದೆ ಕಡೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬೆಳಗಿನ ಜಾವ, ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಆಮೇಲಿಂದ ಟ್ರೈನ್ ಬರೋಕ್ಕೆ ತುಂಬ ಟೈಮ್ ಇತ್ತು, ಹಾಗಾಗಿ ವೆಯ್ಟ್ ಮಾಡ್ತಾ ಕೂತಿದ್ದೀನಿ.
ಟ್ರೈನ್ ಈಗ 10:15ಗಿದೆ. ಸೊ 9 ಗಂಟೆಗೆ ಬಂದು ಕೂತಿದ್ದೀವಿ. ಟ್ರೈನ್ ಬರೋದಂತ ವೆಯ್ಟ್ ಮಾಡ್ಬೇಕೀಗ. ಈಗ ಯಾರ್ಯಾರು ಬರ್ತಾರೆ ಪಾಪು? ಯಾರ್ಯಾರು ಬರ್ತಾರೆ ಈಗ? ಯಾರ್ಯಾರು ಬರ್ತಾರೆ?
ಮತ್ತು ಇವರೆಲ್ಲ ನಮ್ಮನ್ನು ಕಳಿಸ್ಕೊಡೋಕ್ಕೆ ಅಂತ ಬಂದಿದ್ದಾರೆ. ನಾನು ಒಬ್ಬಳೇ ಹೋಗ್ತಾ ಇದ್ನೆಲ್ಲ ಪಾಪು ಕರ್ಕೊಂಡು, ಹಾಗಾಗಿ ಸುಜುನ ನನ್ನ ಜೊತೆ ಕಳಿಸ್ತಿದ್ರು. ಹಾಗಾಗಿ ಸುಜುನ ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು, ಆಮೇಲೆ ಈ ದೊಡ್ಡ ಮನುಷ್ಯ ಇದ್ದಾನಲ್ಲ, ಈ ದೊಡ್ಡ ಮನುಷ್ಯ ನೋಡೋಕ್ಕೋಸ್ಕರ ಇವರೆಲ್ಲ ಬಂದಿದ್ದಾರೆ ಇವತ್ತು ರೈಲ್ವೆ ಸ್ಟೇಷನಿಗೆ.
ಇವನ್ ಯಾರು ಅಂತಾನೆ ಗೊತ್ತಿಲ್ಲ, ಬಂದ್ಬಿಟ್ಟವನೇ ಇಲ್ಲಿ. ಇವನ್ ಯಾರು ಅಂತಾನೆ ಗೊತ್ತಿಲ್ಲ.
ಆಮೇಲಿಂದ ಟ್ರೈನ್ ಬಂತು. ಟ್ರೈನ್ ಹೊರಡೋವರೆಗೂ ಇದ್ದು ಅವರೆಲ್ಲ ಹೊರಟ್ರು. ಪಾಪ ಇವನು ತಾತ ತಾತ ಅಂದ್ಕೊಂಡು ಅಳ್ತಾ ಇದ್ದಾನೆ. ಅವ್ರಿಗೆ ಹೋಗೋಕ್ಕೂ ಬೇಜಾರು, ಬರಂಗೂ ಇಲ್ಲ, ಅಲ್ಲಿ ಬಿಟ್ಬಿಟ್ಟು ಹೋಗೋಕ್ಕೂ ಬೇಜಾರು. ಹಂಗೆ ಮಾಡಿಬಿಟ್ಟ ಇವತ್ತು. ಏನು ಸೀರಿಯಸ್ಸಾಗಿ ಜಾಸ್ತಿನೇ ಹಠ ಮಾಡೋಕ್ಕೆ ಶುರು ಮಾಡ್ದ, ಜೋರಾಗಿ ಅಳೋಕ್ಕೆ ಶುರು ಮಾಡಿದ್ದ. ಆಮೇಲಿಂದ ಹೆಂಗೋ ಮರೆಸ್ದೆ. ಸುಜು ಒಳ್ಳೆ ನಿದ್ದೆ ಮಾಡ್ತಿದ್ದಾನೆ. ಇವತ್ತೇನಾಗಿದೆ ಅಂತಂದರೆ 1.5 ಗಂಟೆ ಟ್ರೈನು ಲೇಟು. ಕೂತು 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 ಟ್ರೈನಲ್ಲಿ ಸಾಕು ಸಾಕಾಗೋಯ್ತು. ಈ ಒಂದು ಮೂರು ಕಡೆ ಏನೋ ಅರ್ಧ ಅರ್ಧ ಗಂಟೆ ನಿಲ್ಲಿಸಿದ್ದಾನೆ ಒಂದೊಂದು ಸ್ಟಾಪಲ್ಲಿ. ಹಂಗಾಗಿ ಇವತ್ತು ತುಂಬಾ ಬೇಜಾರಾಗೋಯ್ತು. ಆಮೇಲಿಂದ ಮತ್ತೆ ಬಸ್ ಹತ್ಕೊಂಡು ಹೋಗ್ತಾ ಇದ್ವಿ. ಕರೆಕ್ಟಾಗಿ ನಾವು ಟ್ರೈನ್ ಇಳಿಯೋಕ್ಕೂ ಮಳೆ ಬೇರೆ ಶುರುವಾಯಿತು. ಸದ್ಯ ನಾವೆಲ್ಲೂ ಮಳೆಗೆ ನೆನಿಲಿಲ್ಲ, ಆರಾಮಾಗಿ ಬಂದು ತಲುಪ್ಕೊಂಡ್ವಿ. ನಾವು ಬಸ್ ಹತ್ತಿದ್ವಿ, ಅಷ್ಟಕ್ಕೆ ಜೋರು ಮಳೆ ಶುರುವಾಯಿತು. ಬಟ್ ನಾವು ಸೇಫ್ ಆದ್ವಿ ಅಷ್ಟೇ. ಬೆಳಿಗ್ಗೆ 7 ಗಂಟೆ ಮನೆ ಬಿಟ್ಟಿದ್ದಕ್ಕೆ 5 ಗಂಟೆಗೆ ಮನೆ ತಲುಪಿದ್ವಿ.
ನಾನು ಬರೋಷ್ಟ್ರಲ್ಲಿ ನನ್ನ ಮನೆ ಅವಸ್ಥೆ ನೋಡಿ ಹೆಂಗಿದೆ. ಅಯ್ಯಯ್ಯೋ, ಇವನು ಅಡುಗೆ ಮನೆಗೆ ಬಂದಿಲ್ಲ, ಹಂಗಾಗಿ ಅಡುಗೆ ಮನೆ ಏನೂ ಆಗಿಲ್ಲ. <laughs> ಇವನು ಅಡುಗೆ ಮನೆಗೆ ಬಂದ್ಬಿಟ್ರೆ ಧ್ವಂಸ. ಜಾರತ್ತೆ ಪಾಪು, ಅಲ್ಲಿ ಮಳೆ ನೀರಾಗಿದೆ, ಬೇಡ, ಜಾರತ್ತೆ ಜಾರತ್ತೆ, ಬಿದ್ಬಿಡ್ತೀಯ. ಬಾ, ನಾ ಒರೆಸ್ತೀನಿ, ಆಮೇಲೆ ಹೋಗಬೇ ಬಾ. ಅಲ್ಲಿ ಕೂತ್ಕೊಂಡು ತಿಂಡಿ ತಿನ್ನು ಅಲ್ಲಿ.
ಇದು ಆಟ ಅಲ್ವಾ? ಇದು ಆಟ ಇದು. ಹಿಂಗೆಲ್ಲ ಕೂತ್ಕೋತಾರ ಪಾಪ. ಎದೇಳು, ಬಾಕ್ಸ್ ಹಾಳಾಗಲ್ವಾ? ಬ್ಯಾಡ್ ಬಾಯ್ ನಿನ್ನ? ಹಾಂ, ಎದೇಳು ಮೇಲೆ.
ಕೊಡು, ಇಟ್ಕೊತೀನಿ ಬೇಕಾರೆ.
ಮತ್ತು ಇವತ್ತು ನೈಟು ಪಾಸ್ತಾ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಪಾಸ್ತಾನ ಹಾಕ್ಕೋಬೇಕು. ತಂದು ಸುಮಾರು ದಿನ ಆಯಿತು, ಬಟ್ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ಸುಜುನು ಇದ್ನಲ್ಲ, ಅವನು ಇಂಥವೆಲ್ಲ ತುಂಬ ಇಷ್ಟ ಆಗುತ್ತೆ. ಈ ಪಾಸ್ತಾ, ಮ್ಯಾಗಿ, ನೂಡಲ್ಸು ಈ ಥರ ಫುಡ್ಡೆಲ್ಲ ಇವ್ನಿಗೆ ಇಷ್ಟ. ಹಂಗಾಗಿ ಇವತ್ತೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೆಜರ್ಮೆಂಟು ನೋಡಿಕೊಂಡು ಹೆಂಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ ಒಂದು ಅಂದಾಜಲ್ಲಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಮಾತ್ರ ಎಣ್ಣೆ ಹಾಕ್ಕೋಬೇಕು. ಒಂಚೂರು ಎಣ್ಣೆ ಹಾಕ್ಕೊಂಡಾಗ ಪಾಸ್ತಾ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ಬೆಂದಿದೆಯೋ ಇಲ್ವೋ ಅಂತ ಸುಮ್ಮನೆ ಹಂಗೆ ತೆಗೆದು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಬೆಂದಿದೆ ಇಲ್ಲ ಅಂತ. ಸೊ ಆಮೇಲಿಂದ ಇದನ್ನು ಬಿಸಿ ನೀರಿರುತ್ತಲ್ಲ ನೀರು, ಅದರಲ್ಲೇ ಬಿಟ್ಟರೆ ಇನ್ನೂ ಜಾಸ್ತಿ ಬೆಂದೋಗ್ಬಿಡುತ್ತೆ. ಸೊ ಬೇರೆ ಕಡೆ ಇದನ್ನು ಹಾಕ್ಕೋಬೇಕು. ನೀರೆಲ್ಲ ತೆಗೆದ್ಬಿಟ್ಟು ನಾನಿಲ್ಲಿ ಜಾಲರಿ ಪಾತ್ರೆ ಇರುತ್ತಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಂಗೆ ಸ್ವಲ್ಪ ಶಾರ್ಟೇಜ್ ಆಯಿತು ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಮಾಡ್ಕೊಂಡಿದ್ದೆ. ಫಸ್ಟ್ ನೋಡಿದಾಗ ಸಾಕಾಗಲ್ಲ ಅಂತ ಅನ್ನಿಸ್ತು, ಬಟ್ ಆಮೇಲೆ ಇರಲಿ, ಆಮೇಲೆ ಯಾಕೆ ಶಾರ್ಟೇಜ್ ಆಗೋದೆ ಯಾಕೆ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆ ಈ ಥರ ಸ್ವಲ್ಪ ತಣ್ಣೀರು ಹಾಕಬೇಕು, ಆವಾಗ ಬೆಂದೋಗಲ್ಲ ತುಂಬ. ಇಲ್ಲಾಂದರೆ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡು ಮುದ್ದೆ ಥರ ಆಗಿಬಿಡುತ್ತೆ.
ಪಪ್ಸ್ನು ತಿನ್ನಲ್ಲ. ಇಲ್ಲಿ ಈರುಳ್ಳಿ, ಈ ಕಡೆ ಟೊಮೆಟೊ, ಈ ಕಡೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಈ ಕಡೆ ಕ್ಯಾಪ್ಸಿಕಮ್, ಇಷ್ಟನ್ನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆಯಿತಾ?
ಈ ಕಡೆ.
ಇಲ್ಲಿ ಇವಾಗ ಸ್ವಲ್ಪ ಎಣ್ಣೆ ಹಾಕೋತೀನಿ. ಇದು ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಆಮೇಲಿಂದ ಸ್ವಲ್ಪ ಸಾಸಿವೆ, ಆಮೇಲಿಂದ ಶುಂಠಿ ಮತ್ತು ಬೆಳ್ಳುಳ್ಳಿ, ಅದಾದಮೇಲೆ ಕ್ಯಾಪ್ಸಿಕಮ್.
ನೀ ಹೇಳೋದು ಅವ್ರಿಗೇನು ಕೇಳಿಸ್ತಾ ಇಲ್ಲ.
ಅದಾದ್ಮೇಲಿಂದ ಕ್ಯಾಪ್ಸಿಕಮ್ ಆಯಿತಾ? ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ ಆದಮೇಲೆ
ಬರ್ತಾ ಇರೋ ಕ್ಯಾಪ್ಸಿಕಮ್.
ಆಮೇಲಿಂದ ಈರುಳ್ಳಿ. ಕೇಳಿಸ್ತಾ ಸುಜು?
ಹ್ಞೂ ಹ್ಞೂ ಹ್ಞೂ.
ಕೇಳಿಸ್ತಾ? ನಿಂಗೆ ಕೇಳಿಸಿದ್ಮೇಲೆ ಹಾಗಾದರೆ ನೋಡೋರಿಗೆಲ್ಲ ಕೇಳಿಸಿರುತ್ತೆ ಈಗ. ಆಮೇಲಿಂದ ಈರುಳ್ಳಿ.
ಇಲ್ಲ ಅಂದರೆ ಸಾಕು. ಆಮೇಲಿಂದ ಅದಕ್ಕೆ
ಆಮೇಲಿಂದ ಒಂಚೂರು ಉಪ್ಪು.
ಅದಕ್ಕೆ
ಯಾಕೆ ಅಂದರೆ ಅದು ಸ್ವಲ್ಪ ಬೇಗ ಬೇಯಲಿ ಅಂತ.
ಒಂಥರ.
ಅಂದರೆ ಇದರಲ್ಲಿ ಬೇರೆ ಬೇರೆ ಶೇಪ್ಸ್ ಇರುತ್ತೆ.
ಹ್ಞೂ.
ಇದೊಂದು. ನೆಕ್ಸ್ಟ್ ಟೊಮೆಟೊ.
ಕೇಳಿಸಿಲ್ಲ.
ನೆಕ್ಸ್ಟು ಟೊಮೆಟೊ ಹಾಕೋಬೇಕು ಅಂದೆ.
ಹ್ಞೂ
ಏಯ್, ವೆರಿ ಗುಡ್, ಕೇ ಶಬಾಷ್. ಅರ್ಧ ಗಂಟೆಗೆ ಕಲ್ತ್ಬಿಟ್ಟಲ್ಲ ಸುಜು. ನೆಕ್ಸ್ಟು ಏನು ಮಾಡ್ಬೇಕು ಸುಜು? ಈ ಪಾಸ್ತಾ ಎಲ್ಲ ಒಳಗಡೆ ಹಾಕ್ಕೋಬೇಕು. ಕೇಳಿಸ್ತಾ?
ಹ್ಞೂ.
ಆಮೇಲಿಂದ ಪಾಸ್ತಾ ಮಸಾಲ ಇದೆಯಲ್ಲ, ಅದನ್ನು ಫುಲ್ ಹಾಕ್ತೀನಿ. ಖಾರ.
ಮೋಸ್ಟ್ಲಿ ನಾನೇನು ತೊಗೊಂಡಿದ್ದೀನಿ ಪಾಸ್ತಾ, ಆ ಪಾಸ್ತಾಗೆ ಇದೊಂದು ಪ್ಯಾಕೆಟ್ ಬೇಕಾಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಅದೊಂದು ಫುಲ್ ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಮಸಾಲ ಪೌಡ್ರೆಲ್ಲ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ.
ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು.
ಎಣ್ಣೆ ಹಾಕೊಂಡು ಬೇಯಿಸ್ಬೇಕು.
ನಾನು ಅದಕ್ಕೆ ಏನು ಮಾಡ್ತೀನಿ ಗೊತ್ತಾ? ಇಲ್ಲಿ ಬೇಯಿಸಿಟ್ಕೊಂಡಿದ್ವಲ್ಲ ನೀರು, ಅದೇ ನೀರನ್ನ ಒಂದು ಸ್ವಲ್ಪ ಹಾಕ್ತೀನಿ. ಅದು ಯಾಕೆ ಹಾಕಬೇಕು ಅಂದರೆ ಈ ಮಸಾಲೆ ಎಲ್ಲ ಪಾಸ್ತಾಗೆ ಚೆನ್ನಾಗಿ ಹಿಡೀಲಿ ಅಂತ. ಕೇಳಿಸ್ತಾ?
ಹ್ಞೂ ಹ್ಞೂ
ನನಗೆ ಇದು ನೋಡ್ತಿದ್ರೆ ಹುಳಗಳ ಥರ, ಹುಳ ನೋಡೋಂಗೆ ಅನ್ಸುತ್ತೆ ನನಗೆ.
ಹ್ಞೂ
ಹಂಗೆ ಅನ್ಕೊಂಡು ಅನ್ಕೊಂಡು ಮಾಡಿದ್ರೆ ತಿನ್ನಬೇಕು ಅಂತ ಅನ್ಸುತ್ತೆ.
ಹ್ಞೂ.
ಆಫ್ ಮಾಡು.
Hi guys, welcome back. ಬೆಳಗ್ಗೆಯಿಂದ ಎದ್ದಾಗ ಕೆಲಸ ಶುರು ಮಾಡಿರೋದು, ಈಗ 2 ಗಂಟೆ, ಇವಾಗ ಫ್ರೀ ಆಯಿತು. ಅಷ್ಟು ದಿವಸದಿಂದ ಮನೇಲಿ ಯಾರೂ ಇಲ್ವಲ್ಲ, ಮನೆಯೆಲ್ಲ ಗಲೀಜಾಗಿತ್ತಲ್ಲ, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದು ಈಗ ಊಟ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದ ಏನೂ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಮಾಡ್ಕೋಬೇಕು ಮಾಡ್ಕೋಬೇಕು, ತಿಂಡಿ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ವಿಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಕೆಲಸ ಬೇಗ ಸಾಗಲ್ಲ ಅಂದ್ಬಿಟ್ಟು ವಿಡಿಯೋ ಮಾಡೋದೇ ಬಿಟ್ಬಿಟ್ಟು ಫುಲ್ ಕೆಲಸ ಎಲ್ಲ ಮುಗಿಸಿದ್ದೀನಿ. ಸೊ ಬನ್ನಿ, ಏನಾಗುತ್ತೆ ವ್ಲಾಗಲ್ಲಿ ನೋಡೋಣ. ಪೂಜೆ ಮಾಡಿದ್ರೆ ಮನೇಲಿ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ. ನಾನು ಯಾವಾಗಲೂ ಪೂಜೆ ಮಾಡಾದಮೇಲೆ ಈ ಥರ ಹಾಕಿ ಬಿಟ್ಬಿಡ್ತೀನಿ. ಸೊ ಅದಕ್ಕೆ ಅಂತಲೇ ಬೇವಿನ ಸೊಪ್ಪೆಲ್ಲ ತೊಗೊಬಂದಿದ್ದೀನಿ. ಬೇವಿನ ಸೊಪ್ಪು ಹಾಕಿ ಧೂಪ ಸಾಂಬ್ರಾಣಿ ಹಾಕಿ ಹಿಂಗೊಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ ನಾನು. ಸೊ ಮನೆಗಳಲ್ಲಿ ಅದರಲ್ಲೂ ಸಂಜೆ ಹೊತ್ತಲ್ಲಿ ಈ ಥರ ಧೂಪ ಸಾಂಬ್ರಾಣಿ ಈ ಥರದ್ದು ಹಾಕ್ಬೇಕಂತೆ. ಏನಕ್ಕೆ ಅಂತಂದರೆ ನೆಗೆಟಿವ್ ಎನರ್ಜಿ ಇರುತ್ತಲ್ವ, ಆ ನೆಗೆಟಿವ್ ಎನರ್ಜಿಗಳಿಗೆ ಈ ಧೂಪ ಸಾಂಬ್ರಾಣಿ ಗಂಧದ ಕಡ್ಡಿದು ಇದು ಇಷ್ಟ ಆಗಲ್ವಂತೆ. ಸೊ ಆ ಥರ ಇದ್ದಾಗ ಅದೇನಾದರೂ ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಏನಾದರೂ ಇದೆ ಅಂದಾಗ ಅದು ಹೊರ್ಟೋಗುತ್ತೆ ಅನ್ನೋ ಒಂದು ರೀಸನ್ ಅಷ್ಟೇ. ಇದನ್ನು ನಾನು ಆ್ಯಕ್ಚುಲಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇನ್ನು ಅದಕ್ಕೂ ಮುಂಚೆ ಇನ್ನೊಂದು ಪಾಯಿಂಟ್ ಹೇಳ್ಬಿಡ್ತೀನಿ. ಮುಂಚೆ ಎಲ್ಲ ಹಿಂದೆ ಕಾಲದಲ್ಲಿ ಮಕ್ಕಳಿಗೆ ಸಾಂಬ್ರಾಣಿ ಹೊಗೆ ಎಲ್ಲ ಕೊಡ್ತಾಯಿದ್ರು ಅಲ್ವಾ. ಸೊ ರೀಸನ್ ಏನಂದರೆ, ಅದು ಆ್ಯಕ್ಚುಲಿ ಕೂದಲೆಲ್ಲ ಅಂದರೆ ತಲೆ ಸ್ನಾನ ಮಾಡಿಸಿರ್ತಾರೆ, ಒದ್ದೆ ಇರುತ್ತೆ, ಅದು ಡ್ರೈ ಆಗಲಿ ಅಂತ ಕಾರಣ ಅದನ್ನು ಕೊಡ್ತಿದ್ರು. ಬಟ್ ಮೇಯ್ನ್ ರೀಸನ್ ಏನಂದರೆ ಇದೇನೆ, ಆ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಏನಾದರೂ ಇದ್ದರೆ ಅದು ಮಗು ಹತ್ರ ಬರ್ದಿರಲಿ, ಅದು ಬಿಟ್ಟೊಟ್ಟೋಗ್ಲಿ ಅನ್ನೋ ರೀಸನ್ಗೇ ಅದೆಲ್ಲ ಮಾಡ್ತಾಯಿದ್ರು. ಬಟ್ ಅವಾಗ ಬಿಡಿ, ಅವಾಗ ಅದೆಲ್ಲ ಚೆನ್ನಾಗಿ ಸಿಗ್ತಾಯಿತ್ತು ಅದೆಲ್ಲ. ಬಟ್ ಈಗ ಅದೆಲ್ಲ ಕೆಮಿಕಲ್ ಎಲ್ಲ ಇದೆ ಇರುತ್ತೆ. ಸೊ ಅದೆಲ್ಲ ಕೊಡೋಕ್ಕಾಗಲ್ಲ. ನಂಗೆ ಈ ಥರ ತುಂಬ ಹೊತ್ತು ಹಿಂಗೆ ಮೊಬೈಲ್ ಇಟ್ಕೊಳ್ಳೋಕ್ಕೆ ಆಗಲ್ಲ. ಸೊ ನಾನು ಇದನ್ನು ಏನಕ್ಕೆ ಹೇಳಿದೆ ಅಂತಂದರೆ, ನಾವು ಅವತ್ತು ಪಾಪುನ ಕರ್ಕೊಂಡು ಊರಿಗೆ ಹೋದ್ವಿ, ಹೌದಾ? ಅವತ್ತು ಆ್ಯಕ್ಚುಲಿ ಅಮಾವಾಸ್ಯೆ. ಏನಾಯ್ತಂದರೆ ಅವತ್ತು ಪಾಪು ಆರಾಮಾಗಿದ್ದಾನೆ, ಏನಿಲ್ಲ. ನಾವು ಮನೆಯಿಂದ ಹೋಗ್ಬೇಕಾದ್ರೆ ಅವ್ನಿಗೇನೊಂದು ನೆಗಡಿ ಇಲ್ಲ, ಕೆಮ್ಮಿಲ್ಲ, ಏನೂ ಇಲ್ಲ ಆಯಿತಾ. ಒಂಚೂರು ಜ್ವರ ಬರೋ ಒಂದು ಮುನ್ಸೂಚನೆ ನಂಗೆ ಮುಂಚೆ ಗೊತ್ತಾಗ್ಬಿಡುತ್ತೆ ಅವ್ನಿಗೆ ಜ್ವರ ಬಂದರೆ. ಅದಿಲ್ಲ, ಏನಂದರೆ ಏನಿಲ್ಲ. ಎಷ್ಟು ಆರಾಮಾಗಿ ಕರ್ಕೊಂಡು ಹೋಗಿದ್ವಿ ಗೊತ್ತಾ ನಾವು ಅವನನ್ನು ಊರಿಗೆ ಹೋಗ್ಬೇಕಾದ್ರೆ ಅವತ್ತು. ಚೆನ್ನಾಗೇ ಇದ್ದವನು ಅರ್ಧ ದಾರಿಗೆ ಹೋಗಿದ್ದೀವಿ ಅಷ್ಟೇ ನಾವು. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಮುಟ್ಟು ನೋಡ್ತೀನಿ ಜ್ವರ ಬಂದಿದೆ. ತುಂಬ ಬಿಸಿಲಿತ್ತಲ್ಲ, ಅದಕ್ಕೇನಾದರೂ ಸ್ವಲ್ಪ ಹೀಟಾಗಿರ್ಬೋದು ಬಾಡಿ ಅಂತ ಅಂದ್ಕೊಂಡ್ವಿ. ಮಣಿನೂ ಹಂಗೆ ಅಂದ, ನಾನು ಹಂಗೆ ಅಂದ್ಕೊಂಡ್ವಿ. ಬಟ್ ನೋಡ್ತೀನಿ ಫುಲ್ಲು ಮೈಯೆಲ್ಲ ತುಂಬ ಸುಡ್ತಾ ಇದೆ. ಆಮೇಲೆ ಅಲ್ಲೇ ಸಿರಪ್ ಹಾಕಿದ್ದೀನಿ.
ಈ ಥರ ಈ ಥರ ಈ ಥರ ಆಯಿತಾ. 3 ಡೇಸ್ ಆಯಿತು ಅವನಿಗೆ. ಸಿರಪ್ ಹಾಕ್ತಿದ್ದೀನಿ, ಹೋಗ್ತಿಲ್ಲ. ಫಸ್ಟ್ ಡೇನೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ, ಅಲ್ಟಿಮಾ ಸಿರಪ್ ಹಾಕಿದ್ರೆ ಅವ್ನಿಗೆ ಹೊಟ್ಟೋಗ್ಬಿಡ್ತಿತ್ತು. ಹಾಕಿದ್ದೀನಿ, ಹೋಗಿಲ್ಲ. 4 ಅವರ್ಸ್ ಹೊಟ್ಟೋಗೋದು, ಜ್ವರ ಇರ್ತಿರ್ಲಿಲ್ಲ, ಮತ್ತೆ ಬರೋದು. 6 ಅವರ್ಸ್ಗೆ ಒಂದ್ಸಲ ಸಿರಪ್ ಹಾಕ್ಬೇಕಲ್ವ, 4 ಅವರ್ಸ್ಗೆ ಬಂದುಬಿಡ್ತಿತ್ತು ಜ್ವರ. ಸೊ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಿ, ಅವರು ಸಿರಪ್ ಚೇಂಜ್ ಮಾಡಿಕೊಟ್ರು, ಮೇಡಮ್ ಸಿರಪ್ ಕೊಟ್ಟರು, ಅದಾಗದೆ ಸೇಮ್ 4 ಅವರ್ಸ್ ಇರ್ತಿರ್ಲಿಲ್ಲ, ಮತ್ತೆ ಬರೋದು. ಅವ್ನಿಗೆ ಆ್ಯಕ್ಚುಲಿ ಮೋಷನ್ ಮಾಡೋ ಪ್ಲೇಸಲ್ಲಿ ಟ್ಯಾಬ್ಲೆಟ್ ಹಾಕಿದ್ರೆ ಜ್ವರ ಹೊಟ್ಟೋಗ್ಬಿಡುತ್ತೆ, ಕಂಪ್ಲೀಟ್ ಹೊಟ್ಟೋಗ್ಬಿಡುತ್ತೆ, ಮತ್ತೆ ಬರೋದೇ ಇಲ್ಲ ಅವನಿಗೆ. ಆದರೆ ಈ ಸಲ ಟ್ಯಾಬ್ಲೆಟ್ ಹಾಕಿದ್ದಾರೆ, ಆದರೂ ಬಿಡ್ತಾಯಿಲ್ಲ ಜ್ವರ. ಅದಾಯ್ತಾ. ಮತ್ತು ಆಮೇಲಿಂದ ಏನು ಆ್ಯಂಟಿಬಯೋಟಿಕ್ ಕೊಟ್ಟಿದ್ದಾರೆ, 2 ದಿವಸ ಆಗಿದೆ ಆ್ಯಂಟಿಬಯೋಟಿಕ್ ಕೊಟ್ಟು ಅವನಿಗೆ. ಕೊಡ್ತಾನೆ ಇದ್ದೀನಿ, ಇನ್ನೂ ಜ್ವರ ಬಿಡ್ತಾಯಿಲ್ಲ. ಸೊ ಆಮೇಲಿಂದ ಸ್ವಲ್ಪ ಯಾಕೋ ನನಗೆ ಡೌಟ್ ಅಂತ ಅನ್ನಿಸ್ತು. ಯಾಕಂದ್ರೆ ನಾವು ಬಂದಿದ್ದು ಅಮಾವಾಸ್ಯೆ ದಿವಸ, ಯಾಕೋ ಏನೋ ಸರಿ ಇಲ್ಲ ಏನೋ ಅಂತ ಅನ್ನಿಸ್ಬಿಟ್ಟು ಆಮೇಲೆ ನಮ್ಮೂರಲ್ಲೇ ಮಂಟೇಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಒಂದು ಅಂತ್ರ ಹಾಕಿಸ್ದೆ. ಅಲ್ಲಿಗೆ ಹೋಗುವಾಗಲೂ ಅಷ್ಟೇ ಚೆನ್ನಾಗೇ ಬಂದವನು. ಅಲ್ಲಿ ಹೋದ್ಮೇಲೆ ಸುಮ್ಮನೆ ಆಟ ಮಾಡೋಕ್ಕೆ ಶುರು ಮಾಡ್ದ. ಆಮೇಲೆ ಒಳಗಡೆ ಕರ್ಕೊಂಡೋಗಿ ಹುಲಿ ಅದು ಇದು ತೋರಿಸ್ಕೊಂಡು ಪೂಜೆ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಸುಮ್ಮನೆ ಆದ. ಸಡನ್ನಾಗಿ ಆಯಿತಾ, ನಾವು ತಾಯ್ತ ಕಟ್ಟಿಸ್ಕೊಂಡು ಮನೆಗೆ ಬಂದ್ವಿ, ಸಡನ್ನಾಗಿ ಅವ್ನಿಗೆ ಜ್ವರನೇ ಇಲ್ಲ. ಇದೆಲ್ಲ ಒಂದೊಂದು ಸಲ ನಿಜವಾಗ್ಲೂ ನಂಬಬೇಕಾ ಬಿಡಬೇಕಾ ಅಂತಲೇ ಗೊತ್ತಾಗಲ್ಲ. ಅದಾದಮೇಲೆ ಅವನಿಗೆ ತಾಯ್ತ ಕಟ್ಟಿಸಿ ಮನೆಗೆ ಬಂದಮೇಲೆ ಅವನಿಗೆ ಜ್ವರ ಬರಲೇ ಇಲ್ಲ. ಇದೆಲ್ಲ ಈ ಅಪ್ಪ ನಂಗೆ ನಿಜವಾಗ್ಲೂ ಒಂಥರ ಆಶ್ಚರ್ಯ ಅಂತ ಅನಿಸುತ್ತೆ. ಸೊ ನನಗೆ ಸೀರಿಯಸ್ಲಿ ನಾನು ನಂಬ್ತೀನಿ. ಸೊ ಈ ಥರ ನನ್ನ ದೆವ್ವ ಭೂತ ಗಾಳಿ ಸೊ ಇದೆ ಅಂತಲೇ ನಾನು ಇದು ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಬಟ್ ಅಮಾವಾಸ್ಯೆ ದಿವಸ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ರಿಲೀಸ್ ಆಗುತ್ತೆ, ಆಯಿತಾ. ಸೈಂಟಿಫಿಕ್ಕಾಗಿ ಅದು ಪ್ರೂವ್ ಆಗಿದೆ. ಅದು ನಾನು ಎಲ್ಲೋ ಬುಕ್ಕಲ್ಲಿ ಒಂದು ಸಲ ಓದಿದ್ದೆ, ಬಟ್ ಅದು ನನಗೆ ಅವತ್ತು ನಿಜವಾಗ್ಲೂ ಅನುಭವ ಬಂತು. ನಮ್ಮಮ್ಮ ಯಾವಾಗಲೂ ಬೈತಿರ್ತಾರೆ ಅಮಾವಾಸ್ಯೆ ದಿನ ಏನಾದ್ರು ಪಾಪು ಕರ್ಕೊಂಡು ಹೋಗ್ತಿದ್ರೆ. ಬಟ್ ಅವತ್ತು ನಮ್ಗೆ ಅನಿವಾರ್ಯ ಹೋಗಲೇಬೇಕಿತ್ತು. ಅವತ್ತು ಬಿಟ್ಟರೆ ನೆಕ್ಸ್ಟ್ ಡೇ ಹೋಗೋದು ಅಂದರೆ ಹಬ್ಬದ ದಿನ ಹೋಗ್ಬೇಕಾಗಿರೋದು. ಸೊ ಹಂಗಾಗಿ ಅನಿವಾರ್ಯವಾಗಿ ನಾವು ಅವತ್ತು ಹೊರಡಬೇಕಾಯ್ತು, ಈ ಥರ ಆಯಿತು. ಸೊ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ದೊಡ್ಡವರು ಹೆಂಗಾದ್ರೆ ಹೋಗ್ಕೊಳ್ಳಿ ಆಯಿತಾ, ಬಟ್ ಮನೇಲಿ ಮಕ್ಕಳಿದ್ದಾರೆ ಅಂತಂದಾಗ ಸ್ವಲ್ಪ ನಾವು ಇದನ್ನೆಲ್ಲ ಸೀರಿಯಸ್ಸಾಗಿ ತೊಗೋಬೇಕಾಗುತ್ತೆ. ಎಂಥವ್ರಿಗೆ ಹೇಳ್ತಿರೋದು ಅಂದರೆ, ಸ್ವಲ್ಪ ಕೆಲವ್ರು ಹೆಂಗೆ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಅದ್ರ ಪಾಡಿಗೆ ಅದು ಬರುತ್ತೆ, ಅದ್ರ ಪಾಡಿಗೆ ಅದು ಹೋಗುತ್ತೆ, ಅದರಲ್ಲೆಲ್ಲ ಏನಿದೆ, ಈ ಥರ ಸ್ವಲ್ಪ ಮೊಂಡುತನ ತೋರಿಸ್ತಾರೆ. ಆ ಮೊಂಡುತನ ನಮ್ಮ ವಿಷಯಗಳಲ್ಲಿ ಇರಲಿ ಆಯಿತಾ, ಬಟ್ ಮಕ್ಕಳ ವಿಷಯಗಳಲ್ಲಿ ಬೇಡವೇನೋ. ಸೊ ನಾನು ಮುಂಚಿಂದನೂ ಆ್ಯಕ್ಚುಲಿ ಮನೇಲಿ ಪೂಜೆ ಮಾಡಿದಾಗ ಧೂಪ ಅದೆಲ್ಲ ಹಾಕ್ತಿದ್ದೆ. ಸೊ ಈಗ ಸ್ವಲ್ಪ ಸ್ಟ್ರಾಂಗಾಗಿ ನಂಬಿಕೆ ಬಂದ್ಬಿಟ್ಟಿದೆ ನನಗೆ ಅದೆಲ್ಲ ಇನ್ಸಿಡೆಂಟ್ ನಡೆದ ಮೇಲೆ. ಬಟ್ ಅದೆಲ್ಲ ಕೆಮಿಕಲ್ ಇರುತ್ತಲ್ಲ, ಹೊಗೆ ತಗೋಬಾರ್ದು, ನಂಗೆ ಅದೊಂದು ಸ್ವಲ್ಪ ಭಯ ಇದೆ. ಹಾಗಾಗಿ ನಾನು ಏನು ಮಾಡಿದ್ದೀನಿ ಅಂದರೆ, ಅಷ್ಟು ದಿವಸದಿಂದ ಸೇರಿಸ್ತಾ ಇದ್ದೀನಿ, ಹೂವೆಲ್ಲ ಸೇರಿಸಿಟ್ಟಿದ್ದೀನಿ. ನಾವು ಈ ಮನೆಗೆ ಬಂದ್ವಿ ನೋಡಿ, ಹಾಲು ಉಗ್ಸಿದ್ವಲ್ಲ ಅವತ್ತೊಂದೆಲ್ಲ ಹೂವೆಲ್ಲ ಸೇರಿಸಿ ಎಲ್ಲ ಚೆನ್ನಾಗಿ ಒಣಗಿಸಿಟ್ಟಿದ್ದೀನಿ. ಸೊ ಏನು ಬತ್ತಿ ಥರ ಮಾಡ್ತಾರೆ ನೋಡಿ, ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡು. ಸೊ ತೋರಿಸ್ತೀನಿ ನಾನು ನಿಮಗೆ ಹೆಂಗೆ ಮಾಡೋದು ಅಂತ. ಸೊ ಯಾವುದೇ ಕೆಮಿಕಲೆಲ್ಲ ಯೂಸ್ ಮಾಡಿದೆ. ಅದಕ್ಕೆ ಊರಿಂದ ಬರಬೇಕಾದ್ರೆ ಬೇವಿನ ಸೊಪ್ಪು ಬೇಕಿತ್ತು ನನಗೆ. ಈ ಬೇವಿನ ಸೊಪ್ಪು ಎಲ್ಲೂ ಸಿಕ್ಕಿಲ್ಲ ಇಲ್ಲಿ. ಹಾಗಾಗಿ ಬೇವಿನ ಸೊಪ್ಪೆಲ್ಲ ತೊಗೊಬಂದಿದ್ದೀನಿ. ತೋರಿಸ್ತೀನಿ ಮಾಡೋ ಟೈಮಿಗೆ ಹೆಂಗೆ ಮಾಡ್ತೀವಿ, ಹೆಂಗೆ ಮಾಡಿದೆ ಅಂತ. ಸೊ ಬೇರೆಯವ್ರಿಗೂ ಯೂಸ್ ಆಗ್ಬೋದು. ಇದ್ರ ಬಗ್ಗೆ ತುಂಬ ಇದೆ ಆಯಿತಾ ಹೇಳೋದಕ್ಕೆ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಅಮಾವಾಸ್ಯೆ ದಿವಸ ನಾನು ಆ್ಯಕ್ಚುಲಿ ನಮ್ಮ ಮನೇಲೂ ನಾವು ಹಂಗೆ ಮಾಡ್ತಿದ್ವಿ. So main road door ಇರುತ್ತಲ್ಲ, ಅಲ್ಲಿ ಫುಟ್ರಕ್ ಕೆಳಗಡೆ ನಾವೇನು ಮಾಡ್ತಿದ್ವಿ, ಬೆಳ್ಳುಳ್ಳಿ ಮತ್ತು ಅರಳುಪ್ಪು ಅದೆಲ್ಲ ಹಾಕ್ತಿದ್ವಿ. ಅದು ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡುತ್ತಂತೆ. ಸೊ ಈಗ ಯಾರಾದರೂ ಮನೆಗೆ ಬರ್ತಾರಲ್ವ, ಸೊ ಅವರು ಯಾವ್ಯಾವ ಟೈಮಲ್ಲೂ ಬಂದಿರ್ತಾರೆ, ಅವರಿಂದೇ ಗಾಳಿ ಗ್ರಹಚಾರ ಇದೆಲ್ಲ ಅನುಸರಿಸ್ಕೊಳ್ಳುತ್ತೆ ಅಂತೆಲ್ಲ ಹೇಳ್ತಾರಲ್ಲ. ಆಮೇಲೆ ಕೆಲವರು ದೃಷ್ಟಿ ಸರಿ ಇರಲ್ಲ, ಮಗುನ ನೋಡಿದಾಗ ಮಗು ರಚ್ಚೆ ಹಿಡಿಯೋದು, ಆಸರೆ ಆಗೋದು, ಹಾಲು ಕುಡಿಯೋದು ಬಿಡೋದು, ಹೀಗೆಲ್ಲ ಮಾಡ್ತಾವೆ ನೋಡಿ. ಅದೆಲ್ಲ ಆಗಬಾರ್ದು ಅಂದ್ಬಿಟ್ಟು ನಾವು ಆ ಥರ ಮಾಡ್ತಿದ್ವಿ ಪಾಪುಗೆ. ಪಾಪು ನಮ್ಮ ಮನೇಲಿದ್ನಲ್ಲ ಆವಾಗ. ಸೊ ನಾನೀಗ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬಂದಾಗಿಂದನೂ. ಸೊ ಅದು ಏನೇನು ಮಾಡಬೇಕು ಅನ್ನೋದನ್ನು ನಾನು ತುಂಬ ಲೆಂತಿ ಆಗಿಬಿಡುತ್ತೆ ಮಾಡೋವಾಗ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ಸೊ ಯಾಕೋ ನನಗೆ ಈ ವಿಷಯನ ಶೇರ್ ಮಾಡಲೇಬೇಕು ಅಂತ ನನಗೆ ಅನ್ನಿಸ್ತು. ಯಾಕಂದರೆ ನನ್ನ ವೀಡಿಯೋಸ್ನ ತುಂಬ ಜನ ಅಮ್ಮಂದರು ನೋಡ್ತಾ ಇರ್ತಾರೆ. ಈಗ ಇದೆ ನಂಗೆ ನನ್ನ ಹಾಗೆ ಮಕ್ಕಳಿರೋರು ತುಂಬ ಜನ ನೋಡ್ತಾ ಇರ್ತಾರೆ ಅಂತ ನನಗೆ ಗೊತ್ತು. ಹಂಗಾಗಿ ಯಾಕೋ ಹೇಳಬೇಕು ಅಂತ ನನಗೆ ಅನ್ನಿಸ್ತು, ಹಾಗಾಗಿ ಹೇಳಿದೆ. ಸೊ ಅದನ್ನು ನಂಬೋದು ಬಿಡೋದು, ಅದನ್ನು ಸೀರಿಯಸ್ ತೊಗೊಳೋದು ಬಿಡೋದು ಅವ್ರವ್ರಿಗೆ ಬಿಟ್ಟಿದ್ದು. ನನಗೆ ಕೈ ನೋವ್ತಿದೆ, ಆಗ್ತಿಲ್ಲ, ಸ್ಟಾಪ್ ಮಾಡ್ತೀನಿ ಇಲ್ಲಿಗೆ.